ನಾವು ಸ್ವಾತಂತ್ರ್ಯದಿಂದ ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರು ಸ್ವಾತಂತ್ರ್ಯ ವೀರರ ಕೊನೆಯ ಉಸಿರಿನಿಂದ ಪಡೆದ ಎರವಲಾಗಿದೆ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ಭಾರತದ ಸ್ವಾತಂತ್ರ್ಯ ಹೋರಾಟವು ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹದಿಂದ ವಿಶೇಷವಾಗಿ ಗುರುತಿಸಲ್ಪಡ್ತದೆ. ಆದರೆ ಈ ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹದ ಹಿಂದೆ ಹಲವಾರು ರಕ್ತಸಿಕ್ತ ಅಧ್ಯಾಯಗಳಿವೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತಹ ಒಂದು ಅಧ್ಯಾಯ. 1919ರಲ್ಲಿ ರೌಲಟ್ ಕಾಯ್ದೆಯ ವಿರುದ್ಧ ಪಂಜಾಬ್ನ ಅಮೃತ್ಸರ್ನ ಜಲಿಯನ್ ವಾಲಾಬಾಗ್ನಲ್ಲಿ ಬೈಸಾಖಿ ಹಬ್ಬದ ದಿನದಂದು ಶಾಂತಿಯುತ ಪ್ರತಿಭಟನೆಕಾರರು ಪ್ರತಿಭಟನೆ ಮಾಡಲು ಬಂದಿರ್ತಾರೆ. ನಿರಾಯುಧರಾಗಿ ಬಂದಿದ್ದಂಥ ಈ ಪ್ರತಿಭಟನಾಕಾರರ ಮೇಲೆ ಜನರಲ್ ಡೈಯರ್ ಗುಂಡಿನ ಮಳೆ ಸುರಿಸ್ತಾನೆ. ಈ ಘಟನೆಯಲ್ಲಿ 1000ಕ್ಕೂ ಅಧಿಕ ಜನರು ಪ್ರಾಣ ಕಳೆದುಕೊಳ್ತಾರೆ ಮತ್ತು 1000ಕ್ಕೂ ಅಧಿಕ ಜನರು ಗಾಯಗೊಳ್ತಾರೆ. ಆದರೆ ಅದೇ ಮಾದರಿಯ ಒಂದು ಘಟನೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ನಡೆದಿತ್ತು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಕರ್ನಾಟಕದ ಗೌರಿಬಿದನೂರಿನ ವಿಧುರಾಶ್ವತ್ಥ ಎಂಬ ಪ್ರದೇಶದಲ್ಲಿಯೂ ಕೂಡ ಅಂತಹ ಒಂದು ಘಟನೆ ನಡೆದಿತ್ತು. ಈ ವಿಡಿಯೋದಲ್ಲಿ ನಾನು ಕರ್ನಾಟಕದ ಅಥವಾ ದಕ್ಷಿಣದ ಜಲಿಯನ್ ವಾಲಾಬಾಗ್ ಅಂತಲೇ ಕರೆಯಲ್ಪಡುವ ವಿಧುರಾಶ್ವತ್ಥದ ಪರಮೋಚ್ಚ ತ್ಯಾಗದ ಬಗ್ಗೆ ತಿಳಿಸ್ಕೊಡ್ತೇನೆ. ದಕ್ಷಿಣ ಪಿನಾಕಿನಿ ತೀರದಲ್ಲಿರುವ ವಿಧುರಾಶ್ವತ್ಥವು ಶತಶತಮಾನಗಳಿಂದ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿ ಖ್ಯಾತಿಯಾಗಿತ್ತು. ಈ ಕ್ಷೇತ್ರವು ಶ್ರೀಕೃಷ್ಣನ ಅಣತಿಯಂತೆ ವಿದುರನು ತನ್ನ ಮೋಕ್ಷಕ್ಕಾಗಿ ನೆಟ್ಟ ಅಶ್ವತ್ಥ ಮರದಿಂದ ಪ್ರಸಿದ್ಧವಾಗಿತ್ತು. ಆದರೆ 1938ರ ಏಪ್ರಿಲ್ 25ರ ಘಟನೆಯಿಂದ ಭಾರತದ ಸ್ವಾತಂತ್ರ್ಯ ಹೋರಾಟದ ಪರಮೋಚ್ಚ ತ್ಯಾಗ ಮತ್ತು ಬಲಿದಾನದ ಅಧ್ಯಾಯದಲ್ಲಿ ತನ್ನ ಹೆಸರನ್ನು ಸೇರಿಸಿಕೊಂಡು ಸ್ವಾತಂತ್ರ್ಯ ಸ್ಫೂರ್ತಿಯ ಕ್ಷೇತ್ರವಾಗಿ ಮಾನ್ಯತೆ ಪಡೆಯುತ್ತದೆ. ಅದು 1938ರ ಸಮಯ. ಭಾರತದ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಎಲ್ಲೆಡೆ ಹಬ್ಬಿತ್ತು. ವಿಧುರಾಶ್ವತ್ಥ ಬ್ರಿಟಿಷರ ಮೈಸೂರು ಸಂಸ್ಥಾನದ ಭಾಗವಾಗಿದ್ದು ದಿವಾನ ಸರ್ ಮಿರ್ಜಾ ಇಸ್ಮಾಯಿಲ್ ರವರ ಆಡಳಿತದಲ್ಲಿತ್ತು. ಸ್ವಾತಂತ್ರ್ಯ ಹೋರಾಟದ ಒಂದು ಅವಿಭಾಜ್ಯ ಅಂಗವಾದ ತ್ರಿವರ್ಣ ಧ್ವಜವನ್ನು ಹಾರಿಸುವುದನ್ನು ವಿದ್ರೋಹ ಅಥವಾ ದಂಗೆಯಂತಲೂ ಪರಿಗಣಿಸಲಾಗುತ್ತಿತ್ತು. ಪ್ರಸಿದ್ಧವಾದ ಶಿವಪುರ ಧ್ವಜ ಸತ್ಯಾಗ್ರಹ ಕರ್ನಾಟಕದಾದ್ಯಂತ ಧ್ವಜ ಸತ್ಯಾಗ್ರಹ ನಡೆಸಲು ಸ್ಫೂರ್ತಿಯ ಸಂಚಾರವನ್ನೇ ಹರಿಸಿತ್ತು. 1938ರ ಏಪ್ರಿಲ್ 25ರಂದು ವಿಧುರಾಶ್ವತ್ಥ ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಜನರು ದನಗಳ ಜಾತ್ರೆಯಾಗುವಂತಹ ಪ್ರದೇಶದಲ್ಲಿ ತ್ರಿವರ್ಣ ಧ್ವಜಾರೋಹಣವನ್ನು ಮಾಡಿ ಶಾಂತಿಯುತವಾದ ಧ್ವಜ ಸತ್ಯಾಗ್ರಹವನ್ನು ಸಾಕ್ಷೀಕರಿಸಲು ಆಗಮಿಸಿದ್ದರು. ಸ್ತ್ರೀ ಪುರುಷ ಮಕ್ಕಳಾದಿಯಾಗಿ ಎಲ್ಲರೂ ತಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸುವ ಹಕ್ಕನ್ನು ಪ್ರತಿಪಾದಿಸಲು ಬಂದಿದ್ದರು. ಧ್ವಜ ಸತ್ಯಾಗ್ರಹದ ವಿರುದ್ಧ ಆಗಲೇ ಸೆಕ್ಷನ್ 144 ಕರ್ಫ್ಯೂ ಜಾರಿಗೆ ಮಾಡಲಾಗಿತ್ತು. ಇದು ಗೊತ್ತಿದ್ದೂ ಕೂಡ ಇದನ್ನು ಉಲ್ಲಂಘಿಸಿ ಜನರು ಧ್ವಜಾರೋಹಣವನ್ನು ಮಾಡಲು ಸೇರಿದ್ದರು. ಅವರ ನಿರಾಯುಧ ಧ್ವಜ ಸತ್ಯಾಗ್ರಹವನ್ನು ಹತ್ತಿಕ್ಕಲು ಬ್ರಿಟಿಷ್ ಸರ್ಕಾರ ಜಿಲ್ಲಾ ಪೊಲೀಸ್ ಅಧೀಕ್ಷಕ AS ಖಲೀಲ್ರನ್ನ ನೇಮಕ ಮಾಡಿತ್ತು. ಧ್ವಜವನ್ನು ಹಾರಿಸಲು ಅವಕಾಶ ನೀಡಬಾರದು, ಅವಶ್ಯಕತೆ ಬಿದ್ದರೆ ಬಲಪ್ರಯೋಗವಾದರೂ ಸರಿಯೇ ಧ್ವಜ ಸತ್ಯಾಗ್ರಹವನ್ನು ನಿಲ್ಲಿಸಬೇಕು ಎಂದು ಪೊಲೀಸರಿಗೆ ನಿರ್ದೇಶನವನ್ನು ಮಾಡಲಾಗಿತ್ತು. ಇದು ಮಧ್ಯಾಹ್ನ 2:30ರ ಸಮಯ. ಇನ್ನೇನು ಧ್ವಜ ಹಾರಿಸಬೇಕು ಎನ್ನುವಾಗಲೇ ದೇಶಭಕ್ತಿಯ ಘೋಷಣೆಯಿಂದ ಕೂಡಿದ ವಾತಾವರಣ ಗುಂಡಿನ ಸದ್ದಿನಿಂದ ಛಿದ್ರವಾಗುತ್ತೆ.
ಪೊಲೀಸರು 90ಕ್ಕೂ ಹೆಚ್ಚು ಸುತ್ತಿನ ಗುಂಡನ್ನು ಹಾರಿಸ್ತಾರೆ. ನಿರಾಯುಧರಾಗಿದ್ದ ಶಾಂತಿಯುತ ಜನರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡು ಹಾರಿಸಲಾಗ್ತದೆ. ಈ ಘಟನೆಯಲ್ಲಿ 32 ಜನರು ಹುತಾತ್ಮರಾಗ್ತಾರೆ, 100ಕ್ಕೂ ಅಧಿಕ ಜನರು ಗಂಭೀರವಾಗಿ ಗಾಯಗೊಳ್ತಾರೆ. ಇದು ಸರ್ಕಾರಿ ಸಂಖ್ಯೆ. ಈ ಸಂಖ್ಯೆ ಇನ್ನೂ ಹೆಚ್ಚು ಆಗಿರಬಹುದು ಎಂದು ಪ್ರತ್ಯಕ್ಷದರ್ಶಿಗಳು ನಂತರ ಹೇಳ್ತಾರೆ. ಅಲ್ಲಿಯ ತನಕ ಧಾರ್ಮಿಕ ಕ್ಷೇತ್ರವಾದ ವಿಧುರಾಶ್ವತ್ಥ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಮತ್ತು ಬಲಿದಾನವನ್ನು ನೆನಪಿಸುವ ಸ್ಫೂರ್ತಿಯ ಕ್ಷೇತ್ರವಾಗಿ ಮಾನ್ಯತೆ ಪಡೆಯುತ್ತದೆ. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿ BBC ಕೂಡ ಇದನ್ನು ಪ್ರಪಂಚಕ್ಕೆ ವರದಿ ಮಾಡ್ತದೆ. ತಕ್ಷಣ ಸರ್ದಾರ್ ವಲ್ಲಭಾಯಿ ಪಟೇಲ್ ಮತ್ತು ಆಚಾರ್ಯ ಕೃಪಲಾನಿಯವರನ್ನು ಗಾಂಧೀಜಿಯವರು ಇಲ್ಲಿ ಕಳಿಸಿಕೊಡ್ತಾರೆ. ಇದರ ನಂತರ ಮಿರ್ಜಾ ಪಟೇಲ್ ಒಪ್ಪಂದ ಜಾರಿಗೆ ಬರ್ತದೆ. ಈ ಒಪ್ಪಂದದ ಪ್ರಕಾರ ಮೈಸೂರು ಸಂಸ್ಥಾನದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಲು ಯಾವುದೇ ವಿರೋಧ ಇರೋದಿಲ್ಲ. ಗುಂಡಿನ ಮಳೆಯಾಗಿ ನೆತ್ತರು ಹರಿದಿದ್ದ ಅದೇ ಸ್ಥಳದಲ್ಲಿ ಈಗ ಸ್ವಾತಂತ್ರ್ಯ ಸ್ಮಾರಕ ಮತ್ತು ವೀರಸೌಧ ನಿಂತಿದೆ. ಇದು ಕೇವಲ ಒಂದು ಸ್ಮಾರಕವಲ್ಲ, ನಮ್ಮ ನಾಳೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದವರ ಅದಮ್ಯ ಚೇತನಕ್ಕೆ ಒಂದು ಜೀವಂತ ಸಾಕ್ಷಿ. ಇದು ನಮಗೆ ನಮ್ಮ ಸ್ವಾತಂತ್ರ್ಯ ಸುಮ್ಮನೆ ದೊರೆತಿದ್ದಲ್ಲ, ಅದು ಅಸಂಖ್ಯಾತ ಅನಾಮಧೇಯ ವೀರರ ಬೆವರು ಮತ್ತು ರಕ್ತದಿಂದ ಪ್ರಾಪ್ತವಾಗಿದೆ ಅಂತ ನೆನಪಿಸಿಕೊಡ್ತದೆ. ಗೌರಿಬಿದನೂರಿನ ಜನಪ್ರಿಯ ಶಾಸಕರಾಗಿದ್ದ NH Shivashankara ರೆಡ್ಡಿಯವರ ದೂರದರ್ಶಿತ್ವ, ಶ್ರಮ ಮತ್ತು ನಾಯಕತ್ವದಲ್ಲಿ ಕಟ್ಟಿಸಲಾಗ್ತದೆ. ಪ್ರೊಫೆಸರ್ B Gangadharamurthy, Jagadish Sujalur ಅವರ ವಿನ್ಯಾಸ ಮತ್ತು ಪರಿಕಲ್ಪನೆಯಲ್ಲಿ ಅದ್ಭುತವಾಗಿ ವಿನ್ಯಾಸಗೊಳಿಸಲಾಗಿದೆ. ಇಲ್ಲಿನ ಉದ್ಯಾನವನ ತುಂಬ ಸುಂದರವಾಗಿದೆ. ಇಲ್ಲಿ 100 ವರ್ಷಕ್ಕೂ ಹಳೆಯದಾದ ಮರಗಳಿವೆ. ಮರಗಳೇನಾದರೂ ಮಾತಾಡುವಂತಿದ್ದರೆ ವಿಧುರಾಶ್ವತ್ಥದ ದುಃಖಭರಿತ ದೇಶಭಕ್ತಿ ಭರಿತ ಈ ಕಥೆಯನ್ನು ಹೇಗೆ ಹೇಳ್ತಿದ್ವೇನೋ. ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕದ ಜೊತೆಗೆ ಸ್ವಾತಂತ್ರ್ಯದ ಹೋರಾಟದ ಕುರಿತಾದ 5,000ಕ್ಕೂ ಹೆಚ್ಚು ಪುಸ್ತಕಗಳಿರುವ ಗ್ರಂಥಾಲಯವಿದೆ. ಸಂಪೂರ್ಣ ಸ್ವಾತಂತ್ರ್ಯ ಹೋರಾಟದ ಅಪರೂಪದ ಛಾಯಾಚಿತ್ರಗಳನ್ನು, ಚಿತ್ರಪಟಗಳನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಎಲ್ಲ ಮಜಲನ್ನು ವಿವರಿಸಲಾಗಿದೆ. 1757ರ ಪ್ಲಾಸಿ ಕದನದಿಂದ ಹಿಡಿದು 1961ರ ಗೋವಾ ವಿಮೋಚನಾ ಹೋರಾಟದವರೆಗೆ ಎಲ್ಲ ರೀತಿಯ ಹೋರಾಟವನ್ನು ಇಲ್ಲಿ ತಿಳಿಸಿಕೊಡಲಾಗಿದೆ. ಶಸ್ತ್ರಾಸ್ತ್ರ ಹೋರಾಟ, ಶಾಂತಿಯುತ ಹೋರಾಟ, ಆದಿವಾಸಿ ದಂಗೆ, ಸನ್ಯಾಸಿ ದಂಗೆ, ಹೀಗೆ ಹಲವು ರೀತಿಯ ಹೋರಾಟವನ್ನು ಇಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡಲಾಗಿದೆ. ಇಲ್ಲಿ ನಾನು ಭೇಟಿ ಮಾಡಿದಾಗ ನರೇಶ್ ರವರನ್ನ ಮಾತನಾಡಿಸಿದೆವು. ಅವರಿಂದ ಕೆಲವೊಂದು ವಿಷಯಗಳು ತಿಳಿದು ಬಂದವು.
ಇಲ್ಲಿ ದನಗಳ ಜಾತ್ರೆ ಅಂತ ನಡೀತದೆ. 1938ರಲ್ಲಿ ಸುಮಾರು 32 ಜನರು ಬ್ರಿಟಿಷರ ಗುಂಡೇಟಿಗೆ ಬಲಿಯಾದಂಥ ಸ್ಥಳ ಇದಾಗಿತ್ತು. ಅದೇ ರೀತಿಯಲ್ಲಿ 1938ರಲ್ಲಿ ಏನು ನಡೀತು ಅಂತ ಪ್ರತಿಯೊಂದನ್ನು ನಾವು ಸುಮಾರು 35 ನಿಮಿಷಗಳ ಕಾಲ ಡಾಕ್ಯುಮೆಂಟ್ರಿ ಮೂವಿ ಮಾಡಿದ್ದೀವಿ. ಪ್ರತಿಯೊಂದು ಶಾಲೆ ಮಕ್ಕಳಿಗೆ ಅನುಕೂಲವಾಗುವಂತೆ ಇಲ್ಲಿ ನಡೆದಿರುವಂಥ ಪ್ರತಿಯೊಂದು ಘಟನೆಯು ಒಳಗಡೆ ನಾವು ವಿಡಿಯೋ ಮುಖಾಂತರ ತೋರಿಸುತ್ತೇವೆ ಸರ್. ಅದೇ ರೀತಿಯಲ್ಲಿ ಏನು 2002-3ರಿಂದ ಇದು ಅಭಿವೃದ್ಧಿಯಾಗಿದೆ ಪ್ರತಿಯೊಂದನ್ನು ಮಾನ್ಯ NS Shivashankar ರೆಡ್ಡಿಯವರು ಹಾಗೂ ಈಗಿನ HN Narasimhaiah ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ NS Shivashankar Reddy ಅವರು <clears throat> ಮಾಜಿ ಕೃಷಿ ಸಚಿವರು ಹಾಗೂ ಮಾಜಿ ಉಪಸಭಾಪತಿಗಳಾಗಿದ್ದು, ಅವರು ತುಂಬ ಶ್ರಮಪಟ್ಟು ಇದನ್ನು ಅಭಿವೃದ್ಧಿಪಡಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಪ್ರೊಫೆಸರ್ ಗಂಗಾಧರ್ ಮೂರ್ತಿಯವರ ಪರಿಕಲ್ಪನೆಯ ಪ್ರಕಾರ ಇದು ಅಭಿವೃದ್ಧಿಯಾಗಿರುವಂಥ ಸ್ಥಳವಾಗಿದ್ದು, ಸುಮಾರು ಪ್ರವಾಸಿಗರು ಬಂದು ಇಲ್ಲಿ ಸಾವಿರಾರು ಜನರು ಇದನ್ನು ನೋಡುತ್ತಾ ಅಭಿನಂದಿಸುತ್ತಾ ಆನಂದಿಸುತ್ತಿದ್ದಾರೆ.
ಬೆಂಗಳೂರು ನಗರದಿಂದ ಕೇವಲ 94 ಕಿಲೋಮೀಟರ್ ದೂರದಲ್ಲಿರುವ ಈ ಪ್ರದೇಶಕ್ಕೆ ಬಂದರೆ ವಿಧುರಾಶ್ವತ್ಥ ನಾರಾಯಣ ದೇವಸ್ಥಾನದ ಧಾರ್ಮಿಕ ಭಾವದ ಜೊತೆಗೆ ಸ್ವಾತಂತ್ರ್ಯ ಹೋರಾಟದ ಸ್ಫೂರ್ತಿಯೊಂದಿಗೆ ಹಿಂದಿರುಗಬಹುದು. ಮುಂದಿನ ಬಾರಿ ತ್ರಿವರ್ಣ ಧ್ವಜವನ್ನು ಹಿಡಿದು ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆಯಬೇಕಾದರೆ ಜೊತೆಗೆ ವಿಧುರಾಶ್ವತ್ಥದ ಈ ವೀರರನ್ನು ಕೂಡ ನೆನೆಯಿರಿ. ಇದೇ ರೀತಿ ದೇಶ ವಿದೇಶ ನಾಡು ನುಡಿ ಪುಸ್ತಕ ಪರಿಚಯದ ಬಗ್ಗೆ ತಿಳ್ಕೋಬೇಕು ಅಂದರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.